ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದ ಹಿರಿಯ ನಟಿ, ಸಿನಿಮಾ ರಂಗ ಅನ್ನೋದಕ್ಕಿಂತ ಕಿರುತೆರೆಯಲ್ಲಿ ತಮ್ಮದೇ ಆದಂತಹ ಛಾಪು ಮೂಡಿಸಿದ್ದ ಹಿರಿಯ ನಟಿ ಕಮಲಶ್ರೀ ಅವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಹೊರಟಿದ್ದಾರೆ. ಎಪ್ಪತ್ತೇಳನೇ ವಯಸ್ಸಲ್ಲಿ ಬಂದಿದ್ದಂತಹ ಹೆಮ್ಮಾರಿ ಕಾಯಿಲೆ ಹಿರಿಯ ಜೀವವನ್ನ ಬಲಿ ಪಡೆದಿದೆ. ಗಟ್ಟಿಮೇಳ ಸೀರಿಯಲ್ ಖ್ಯಾತಿಯ ಅಜ್ಜಮ್ಮ ಸ್ತನ ಕ್ಯಾನ್ಸರ್ನಿಂದ ಕೊನೆಯುಸಿರೆಳೆದಿದ್ದಾರೆ. ಬೆಂಗಳೂರಿನ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದ ಕಮಲಶ್ರೀ ಅವರು ಆಸ್ಪತ್ರೆಯಲ್ಲೇ ಮೃತಪಟ್ಟಿದ್ದಾರೆ. ಗಂಡ ಇಲ್ಲ, ಮಕ್ಕಳಿಲ್ಲ, ಸಂಸಾರ ಅನ್ನೋದು ಇರ್ಲೇ ಇಲ್ಲ. ಒಬ್ಬಂಟಿಯಾಗಿ ಇಡೀ ಜೀವನ ಸಾಗಿಸಿದ ಹಿರಿಯ ಜೀವ ಕೊರಗಿ ಕೊರಗಿ ಪ್ರಾಣ ಬಿಟ್ಟಿದೆ. ಹಿರಿಯ ನಟಿ ಕಮಲಶ್ರೀ ಅವರ ಬದುಕಿನ ಒಂದಿಷ್ಟು ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮುಂದಿಡೋ ಕೆಲಸವನ್ನ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಅದಕ್ಕೂ ಮೊದಲು ನೀವೇನಾದ್ರೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಗಟ್ಟಿಮೇಳ ಸೀರಿಯಲ್ ವೇದಾಂತ ಅಜ್ಜಿಯಾಗಿದ್ದ ಕಮಲಶ್ರೀ ತುಂಬಾನೇ ಹೆಸರು ಮಾಡಿದ್ರು. ಗಟ್ಟಿಮೇಳ ಧಾರಾವಾಹಿಯ ಪಾತ್ರ ಕಮಲಶ್ರೀ ಅವರಿಗೆ ಒಳ್ಳೆ ಹೆಸರು ತಂದ್ಕೊಟ್ಟಿತ್ತು. ಆರು ವರ್ಷದ ಹಿಂದೆ ಕಮಲಶ್ರೀ ಅವರಿಗೆ ಸಣ್ಣದಾಗಿ ಸ್ತನ ಕ್ಯಾನ್ಸರ್ ಕಾಣಿಸ್ಕೊಂಡಿತ್ತು. ಅವತ್ತಿನಿಂದ ಇವತ್ತಿನವರೆಗೂ ಅವರು ಪಟ್ಟ ಪಾಡು ಅಷ್ಟಿಷ್ಟಲ್ಲ, ಬರೋಬ್ಬರಿ ಆರು ವರ್ಷಗಳ ಕಾಲ ಹೆಮಾರಿ ಕಾಯಿಲೆ ವಿರುದ್ಧ ಹೋರಾಡಿದ್ರು. ಆದ್ರೆ ವಿಧಿ ಸಣ್ಣದೊಂದು ಅವಕಾಶವನ್ನು ನೀಡದೆ ಕರ್ಕೊಂಡ್ ಹೋಗಿದ್ದಾನೆ. ಸೆಪ್ಟೆಂಬರ್ ಮೂವತ್ತರಂದು ಹಿರಿಯ ನಟಿ ಇಹಲೋಕದ ಯಾತ್ರೆ ಮುಗಿಸಿದ್ದಾರೆ. ನಟಿ ಕಮಲಶ್ರೀಗೆ ತನ್ನವರು ಅನ್ನೋರಿಲ್ಲ, ಅಕ್ಕನ ಮಗಳೇ ನೋಡ್ಕೊಂಡಿತ್ತು. ಹೀಗಾಗಿ ತಾಯಿ ಮನೆಯ ಸಂಬಂಧ ಬಿಟ್ರೆ ಗಂಡನ ಮನೆಯ ಸಂಬಂಧವೇ ಇಲ್ಲ. ಬೆಂಗಳೂರಿನ ಚಾಮರಾಜಪೇಟೆಯ ಚಿತಾಗಾರದಲ್ಲಿ ಅಂತ್ಯಕ್ರಿಯೆ ನಡೆಯಲಿದೆ. ಆತ್ಮೀಯರೇ, ಅನಾರೋಗ್ಯಕ್ಕೆ ತುತ್ತಾಗಿದ್ದ ಕಮಲಮ್ಮಗೆ ಇತ್ತೀಚೆಗೆ ಹಣದ ಸಮಸ್ಯೆ ತುಂಬಾನೇ ಕಾಡಿತ್ತು. ಆಸ್ಪತ್ರೆ ಚಿಕಿತ್ಸೆಗೂ ಹಣ ಇಲ್ಲದೆ ಪರದಾಡಿದ್ರು. ಸಿನಿಮಾಗಳಲ್ಲಿ ನಟಿಸಿದ್ದಕ್ಕಿಂತ ಸೀರಿಯಲ್ಗಳಲ್ಲಿ ಹೆಸರು ಮಾಡಿದ್ದೇ ಜಾಸ್ತಿ. ಕಾವೇರಿ ಕನ್ನಡ ಮೀಡಿಯಂ, ಗಟ್ಟಿಮೇಳ, ಪತ್ತೇದಾರಿ ಪ್ರತಿಭಾ ಹೀಗೆ ಸಾಕಷ್ಟು ಸೀರಿಯಲ್ಗಳಲ್ಲಿ ನಟಿಸಿದ್ರು. ಅಷ್ಟೇ ಅಲ್ಲ, ಡಾಕ್ಟರ್ ರಾಜ್ಕುಮಾರ್ ಬ್ಯಾನರ್ನಲ್ಲಿಯೂ ಕೆಲಸ ಮಾಡಿದ್ದಾರೆ. ಕೆಲವು ತಿಂಗಳ ಹಿಂದೆ ಖಾಸಗಿ ಚಾನೆಲ್ ಒಂದಕ್ಕೆ ಮಾತನಾಡಿದ್ದ ಕಮಲಮ್ಮ ತಮ್ಮ ಕಷ್ಟದ ಪರಿಸ್ಥಿತಿಯನ್ನ ಹೇಳ್ಕೊಂಡು ಕಣ್ಣೀರಿಟ್ಟಿದ್ರು. ನನಗೆ ಸರ್ಜರಿ ಮಾಡೋದಿಕ್ಕೂ ಆಗಲ್ವಂತೆ, ವಯಸ್ಸಾಗಿದೆ, ಆಮೇಲೆ ಕಿಮೋಥೆರಪಿ ಕೊಟ್ರೆ ನಾನು ತಡ್ಕೊಳ್ಳೋದಿಲ್ವಂತೆ, ಅದಕ್ಕೆ ಸ್ವಲ್ಪ ದುಬಾರಿ ಮಾತ್ರೆಗಳನ್ನ ಬರೆದ್ಕೊಡ್ತಾರೆ, ತಗೊಳ್ತಾ ಇದ್ದೀನಿ. ಆ ಮಾತ್ರೆಯಿಂದ ನನಗೆ ಸ್ವಲ್ಪ ಅಂದ್ರೆ ಸಿಕ್ಸ್ಟಿ ಪರ್ಸೆಂಟ್ ಪರವಾಗಿಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ. ಗಟ್ಟಿಮೇಳ ಸೀರಿಯಲ್ ಕಲಾವಿದರು ನನಗೆ ತುಂಬಾ ಸಹಾಯ ಮಾಡಿದ್ದಾರೆ. ಗಿರಿಜಾ ಲೋಕೇಶ್, ಉಮಾಶ್ರೀ, ಗಟ್ಟಿಮೇಳ ಸೀರಿಯಲ್ನ ಅಶ್ವಿನಿ, ಹೀಗೆ ಸಾಕಷ್ಟು ಜನರು ಧನ ಸಹಾಯ ಮಾಡಿದ್ದಾರೆ.
ಬೇರೆಯವರಿಗೆ ಕಷ್ಟ ಕೊಡೋದಿಕ್ಕೆ ನನಗೆ ಇಷ್ಟ ಇಲ್ಲ. ಒಳ್ಳೆ ಸೀರಿಯಲ್ ಅವಕಾಶ ಸಿಗೋವಾಗ್ಲೆ ನನಗೆ ದೇವರು ಏನಾದ್ರೂ ಕಷ್ಟ ಕೊಡ್ತಾನೆ, ಇನ್ಮೇಲೆ ಹೇಗೋ ಏನೋ ಅಂತ ಕಣ್ಣೀರಿಟ್ಟಿದ್ರು. ಆತ್ಮೀಯರೇ, ಅದೇನೋ ಹೇಳ್ತಾರಲ್ಲ, ಕಷ್ಟದಲ್ಲಿದ್ದವರಿಗೇನೆ ಆ ಭಗವಂತ ಕಷ್ಟದ ಮೇಲೆ ಕಷ್ಟ ಕೊಡ್ತಾನೆ ಅಂತ. ಕಮಲಮ್ಮ ವಿಷಯದಲ್ಲೂ ಆಗಿದ್ದು ಇದೆ. ಕಮಲಮ್ಮಗೆ ಕ್ಯಾನ್ಸರ್ ಬರೋದಿಕ್ಕೂ ಮೊದಲು ಟಿಬಿ, ಬ್ರೈನ್ ಟ್ಯೂಮರ್ ಕೂಡ ಒಕ್ಕರಿಸಿತ್ತು. ಈ ರೋಗಗಳ ವಿರುದ್ಧವೂ ಹೋರಾಡಿ ಗೆದ್ದಿದ್ರು. ಆದ್ರೆ ಸ್ತನ ಕ್ಯಾನ್ಸರ್ ಮಾತ್ರ ಇವರನ್ನ ಬಿಡದಂತೆ ಸಾವಿನ ಮನೆಗೆ ಕರೆದೊಯ್ದಿದೆ. ಆತ್ಮೀಯರೇ, ಕಮಲಮ್ಮಗೆ ಗಂಡ ಮಕ್ಕಳು ಯಾರೂ ಇರ್ಲಿಲ್ಲ. ಈ ನೋವು ಅವರನ್ನ ತುಂಬಾನೇ ಬಾಧಿಸಿತ್ತು. ನಂದು ಅಂತ ಒಂದು ಸಂಸಾರ ಇರಬೇಕಿತ್ತು, ನನ್ನ ಗಂಡ ಸರಿಯಾಗಿ ಇದ್ದಿದ್ರೆ, ನನ್ನ ನಂಬಿ ಬಂದಿದ್ದಾಳೆ, ಇವಳನ್ನ ಕೈ ಬಿಡಬಾರ್ದು ಅಂತ ನನ್ ಜೊತೆಯಲ್ಲಿ ಇದ್ದಿದ್ರೆ ನನಗೂ ಮಕ್ಕಳಾಗಿರ್ತಾ ಇದ್ರು, ಮೊಮ್ಮಕ್ಕಳು, ಸೊಸೆ, ಅಳಿಯ ಮಕ್ಕಳು ಎಲ್ರೂ ಇರ್ತಾ ಇದ್ರು. ನಾವು ಹಿಂದಿನ ಜನ್ಮದಲ್ಲಿ ಮಾಡಿರುವ ಪಾಪ ಕರ್ಮವೋ ಏನೋ ಈಗ ಅನುಭವಿಸ್ತಿದ್ದೇವೆ. ನಾನ್ ಹೋದ ಜನ್ಮದಲ್ಲಿ ಯಾರ್ ಸಂಸಾರ ಹಾಳು ಮಾಡಿದ್ನೋ, ಯಾವ ಸಂಸಾರ ಒಡೆದು ಯಾವ ತಾಯಿ ಮಕ್ಕಳನ್ನ ದೂರ ಮಾಡಿದ್ನೋ ಏನೋ, ಈ ಜನ್ಮದಲ್ಲಿ ಸಂಸಾರ ಸುಖ ಸಿಗ್ಲಿಲ್ಲ ಅಂತ ತಮ್ಮ ಒಬ್ಬಂಟಿತನದ ಬಗ್ಗೆ ಕಣ್ಣೀರಿಟ್ಟಿದ್ರು. ಕಮಲಮ್ಮರನ್ನ ಕೊನೆಯವರೆಗೂ ನೋಡ್ಕೊಂಡಿದ್ದು ಅವರ ಅಕ್ಕನ ಮಗಳು. ಮಗಳ ಸ್ಥಾನದಲ್ಲಿ ನಿಂತು ಚಿಕ್ಕಮ್ಮನ ಆರೈಕೆ ಮಾಡಿದ್ದಾರೆ. ಒಟ್ನಲ್ಲಿ ಜೀವನದುದ್ದಕ್ಕೂ ನೋವನ್ನೇ ನುಂಗಿಕೊಂಡ ಜೀವ ಕೊನೆಗೆ ನೋವಲ್ಲೇ ಕೊನೆಯುಸಿರೆಳೆದಿದೆ. ಅಗಲಿದ ಆತ್ಮಕ್ಕೆ ಇನ್ನಾದ್ರೂ ಶಾಂತಿ ಸಿಗಲಿ. ಆತ್ಮೀಯರೇ, ಕಮಲಮ್ಮ ಬಗ್ಗೆ ನೀವೇನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.